ದುಬಾರಿ ಆಯಿತು. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ ಬಳಿಕ ಆಟೋಗಳಿಗೆ ಡಿಮ್ಯಾಂಡ್ ಇದೆ. ಈಗ ಆಟೋ ಕೂಡ ದುಬಾರಿ ಆಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಹೌದು, ಬೆಂಗಳೂರು ನಾಗರಿಕರ ಮೇಲೆ ಮತ್ತೊಂದು ಹೊರೆ ಆಗುತ್ತೆ. ಆಟೋ ಪ್ರಯಾಣಿಕರ ಜೇಬಿಗೆ ಪ್ರಾಧಿಕಾರದ ಬರೆ ಎಳೆಯುವಂಥ ಸಾಧ್ಯತೆ ಇದೆ. ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರ ಆಟೋ ದರ ಏರಿಕೆಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಪರಿಷ್ಕೃತ ದರದ ಅನ್ವಯ ಆಗಸ್ಟ್ ಒಂದರಿಂದಲೇ ಆಗುತ್ತೆ ಅಂತ ಬೆಂಗಳೂರಿನಲ್ಲಿ ಜಾರಿಯಾಗುತ್ತೆ. ಪರಿಷ್ಕೃತ ದರ ಮುಂದಿನ ತಿಂಗಳು ಒಂದನೇ ತಾರೀಕಿನಿಂದ ಜಾರಿಯಾಗುತ್ತೆ. ಈಗಾಗಲೇ ಅನಧಿಕೃತವಾಗಿ ಕೆಲವಷ್ಟು ಜನ ಮೀಟರ್ ಹಾಕದೇನೆ ಹೆಚ್ಚುವರಿ ಹಣವನ್ನು ವಸೂಲಿ ಮಾಡುವಂಥ ಆಟೋ ಚಾಲಕರನ್ನು ಕೂಡ ನೋಡ್ತಾ ಇದ್ದೇವೆ. ಇದೀಗ ಡೀಸೆಲ್ ತುಟ್ಟಿ ಆಗಿದೆ, ಪೆಟ್ರೋಲ್ ಜಾಸ್ತಿ ಆಗಿದೆ, ಎಲ್ ಪಿ ಜಿ ಜಾಸ್ತಿ ಆಗಿದೆ ಎನ್ನುವ ಕಾರಣ ಕೆಲವಷ್ಟು ಇದೆ. ಆಟೋ ಮಿನಿಮಮ್ ದರ ಎಷ್ಟಾಗುತ್ತೆ ಹಾಗಾದರೆ? ಮೂವತ್ತರಿಂದ ಮೂವತ್ತಾರು ರೂಪಾಯಿಗೆ ಏರಿಕೆ ಆಗುತ್ತೆ, ಆರು ರೂಪಾಯಿ ಜಾಸ್ತಿ ಆಗುತ್ತೆ. ನಂತರ ಪ್ರತಿ ಕಿಲೋಮೀಟರ್ಗೆ ಹದಿನೈದರಿಂದ ಹದಿನೆಂಟು ಕಿಲೋಮೀಟರ್ ಹೆಚ್ಚಳ ಆಗುತ್ತೆ. ಆಟೋಗಳ ಕಾಯುವಿಕೆಯ ದರವೂ ಕೂಡ, ವೆಯ್ಟಿಂಗ್ ಚಾರ್ಜ್, ಮೊದಲು ಐದು ನಿಮಿಷಕ್ಕೆ ಯಾವುದೇ ರೀತಿಯ ದರ ಇರಲಿಲ್ಲ. ಆನಂತರ ಪ್ರತಿ ಹದಿನೈದು ನಿಮಿಷಕ್ಕೆ ಐದರಿಂದ ಹತ್ತು ರೂಪಾಯಿ ಹೆಚ್ಚಳ ಆಗ್ತಾ ಇತ್ತು. ಆಟೋನಲ್ಲಿ ಲಗೇಜ್ ಹಾಕಲಿಕ್ಕೂ ಕೂಡ ದರವನ್ನು ಫಿಕ್ಸ್ ಮಾಡಿಕೊಳ್ಳಲಾಗ್ತಾ ಇದೆ. ಇಪ್ಪತ್ತು ಕೆ ಜಿ ತೂಕದ ವಸ್ತುಗಳಿಗೆ ಅಥವಾ ಇಪ್ಪತ್ತು ಕೆ ಜಿವರೆಗೂ ಕೂಡ ಫ್ರೀ, ಅದಕ್ಕೆ ಯಾರು ಕೂಡ ಚಾರ್ಜ್ ಮಾಡೋ ಹಂಗಿಲ್ಲ. ಇಪ್ಪತ್ತು ಕೆ ಜಿಗಿಂತ ಜಾಸ್ತಿ ಆದರೆ ಹತ್ತು ರೂಪಾಯಿ ಚಾರ್ಜ್ ಆಗುತ್ತಂತೆ. ಇದು ಮತ್ತೊಂದು ಹೊರೆ. ಸೊ ಹೀಗಾಗಿ ಎಲ್ಲವೂ ಕೂಡ ದುಬಾರಿ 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 ಪ್ರಪಂಚ ಅನ್ನೋ ರೀತಿಯಲ್ಲಿ ಆಗಿದೆ. ಹಾಲಿನ ದರವನ್ನು ಕೂಡ ತೋರಿಸ್ತಾ ಇದ್ದೀವಿ ನಿಮಗೆ, ಆಟೋ ದರವೂ ಕೂಡ ತೋರಿಸ್ತಾ ಇದ್ದೀವಿ. ಆಟೋ ದರ ಹೆಂಗೆ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳಿ. ಬೈಕ್ ಟ್ಯಾಕ್ಸಿ ಸಾರಿ ಹಾಲಿ ದರ ಮತ್ತು ಹೊಸ ದರವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ ಬಳಿಕ ಹೇಗೆ ವ್ಯತ್ಯಾಸಗಳಾಗ್ತಾ ಇದೆ ಅಂತ ಹೇಳಿ ಮೂವತ್ತು ರೂಪಾಯಿ ಇದ್ದಿದ್ದು ಮೂವತ್ತಾರು ರೂಪಾಯಿ ಆಗ್ತಾ ಇದೆ. ನಂತರದಲ್ಲಿ ಪ್ರತಿ ಕಿಲೋಮೀಟ್ರಿಗೆ ಹದಿನೆಂಟು ರೂಪಾಯಿ ಆಗುತ್ತೆ, ಪ್ರತಿ ಕಿಲೋಮೀಟ್ರಿಗೆ ಹದಿನೆಂಟು ರೂಪಾಯಿ ಆಗುತ್ತೆ. ಸೊ ಹೀಗಾಗಿ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳೋದಂತೂ ಪಕ್ಕ.